Hello friends, welcome back to my channel. Friends, ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತಂದ್ರೆ ಇವತ್ತು ಡ್ರೈವಿಂಗ್ ಕಲಿಯೋದಕ್ಕೆ ಹೋಗ್ತಾ ಇದ್ದೀನಿ. ನಾನು ಲಾಂಗ್ ಬ್ಯಾಕ್ ನನ್ನ ಮದುವೆಗಿಂತ ಮುಂಚೆ ಕಾಲೇಜ್ ಡೇಸಲ್ಲಿ ಡ್ರೈವಿಂಗ್ ಕಲ್ತಿದ್ದೆ. ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು. ಬಟ್ ಆಮೇಲಂತೂ ಅದು ಫುಲ್ ಟಚ್ಚೇ ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗ ಮತ್ತೆ ಸ್ವಲ್ಪ ಕಲಿತ್ಬಿಟ್ಟು ಸೊ ಹೆಂಗಾದ್ರೂ ಯೂಸ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಸ್ವಲ್ಪ ವಾಪಸ್ ಕಲಿಯೋಣ ಅಂತ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ತ್ರೀ ಇಯರ್ಸ್ ಮೇಲಾಯ್ತು ಕ್ಲಾಸಸ್ಗೆ ಹೋಗಿ ಕಲ್ತಿದ್ದೆ. ಅದಾದ ತಕ್ಷಣ ಅದೆಲ್ಲ ಆಗಿ ಕಾಲೇಜ್ ಡೇಸಲ್ಲಿ ಮತ್ತೆ ಮದುವೆ ಬೇರೆ ಆಯ್ತು ಅಲ್ವಾ. ಇವಾಗ ಮತ್ತೆ ಒಂದ್ಸರಿ ಬಿಗಿನಿಂಗ್ ಇಂದ ಕಲಿಯೋಣ ಅಂತ ಹೋಗ್ತಾ ಇದೀವಿ. ಇಲ್ಲೇ ನಮ್ಮ ಮನೆಯಿಂದ ಒಂದ್ ಸ್ವಲ್ಪ ದೂರ ಒಂದು ಗ್ರೌಂಡ್ ಇದೆ. ಸೊ ಅಲ್ಲಿ ಹೋದ್ರೆ ಒಂದ್ ಸ್ವಲ್ಪ ಸ್ಟಾರ್ಟ್. ಆಮೇಲೆ ನಾನು ಕಲ್ತಿದ್ದ ಗಾಡಿ ಒಂದು ಓಮ್ನಿ ಬರುತ್ತಲ್ವಾ, ಸೊ ಅದು ಆಮೇಲೆ ಇವಾಗ ನಾವು ಓಡಿಸ್ತಾ ಇರೋ ಗಾಡಿಗೂ ತುಂಬಾ ಡಿಫರೆನ್ಸ್ ಇರುತ್ತೆ. ಸೊ ಹಾಗಾಗಿ ಒಂದ್ಸರಿ ಹೋಗ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡೋಣ ಒಂದ್ ಸ್ವಲ್ಪ ದಿನ ಅಂತ ಅನ್ಕೊಂಡು ಇವಾಗ ಹೊರಟಿದೀವಿ. ಮಳೆ ಬರೋ ತರ ಇದೆ, ನೋಡ್ಬೇಕು ಹೆಂಗಾಗತ್ತೆ ಅಂತ. ಇವತ್ತು ಸಂಡೇ ಬೇರೆ, ಸೊ ಹಾಗಾಗಿ ಗ್ರೌಂಡಲ್ಲಿ ಏನಾದ್ರು ಕ್ರಿಕೆಟ್ ಎಲ್ಲ ಆಡ್ತಾ ಇರ್ತಾರಲ್ವಾ, ಸೊ ಹಂಗೆಲ್ಲ ಇದ್ರೂನು ಕಷ್ಟ, ನೋಡ್ಬೇಕು ಹೆಂಗಾಗತ್ತೆ ಅಂತ. ಅಂಡ್ ಪಾಪು ಕೂಡ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ, ಹೊರಗಡೆ ಹೋಗ್ತಾ ಇದೀವಿ ಅಂತ. ಸೊ ಬನ್ನಿ ಇವತ್ತು ಹೆಂಗಾಗತ್ತೆ ನೋಡೋಣ. ಡ್ರೈವಿಂಗ್ ಕ್ಲಾಸ್ ಡೇ ಒನ್ ಇವತ್ತು ನನ್ನ ಹಸ್ಬೆಂಡ್ ಹೇಳ್ಕೊಡ್ತಾರಂತೆ.
ಒಂದೇ ದಿನದಲ್ಲಿ ಕಲ್ತ್ ಮುಗಿಬೇಕು. ಡೇ ಒನ್ ಇಲ್ಲ, ಡೇ ಫೈನಲ್.
ಒಂದೇ ದಿನದಲ್ಲಿ ಕಲಿಬೇಕಂತೆ, ನೋಡೋಣ ಹೆಂಗಾಗತ್ತೆ ಅಂತ. ಸ್ವಲ್ಪ ಭಯ ಅನಿಸ್ತಾ ಇದೆ ನನ್ಗೆ, ಯಾಕೋ ಗೊತ್ತಿಲ್ಲ. ತುಂಬಾ ಸಮಯ ಆಯ್ತಲ್ವಾ ನಾನು ಡ್ರೈವಿಂಗ್ ಎಲ್ಲ ಏನು ಮಾಡ್ತಾ ಇಲ್ಲ. ಬಟ್ ಟೂ ವೀಲರ್ ನಂಗೆ ಸ್ವಲ್ಪ ಜಾಸ್ತಿನೇ ಕಾನ್ಫಿಡೆನ್ಸ್ ಇದೆ. ಹಂಗಂದ್ಬಿಟ್ಟು ಕಾರ್ ಅಷ್ಟೊಂದು ನನ್ಗಿನ್ನ ಧೈರ್ಯ ಬರ್ತಾ ಇಲ್ಲ, ಬಟ್ ಕಾನ್ಫಿಡೆನ್ಸ್ ಇದೆ ಕಲಿತೀನಿ ಅಂತ. ಸೊ ಬನ್ನಿ. ಅಂಡ್ ಒಬ್ರು ವ್ಯೂವರ್ ಅಂತೂ ಪದೇ ಪದೇ ಕೇಳ್ತಾ ಇದ್ರು, ನೀವು ಡ್ರೈವಿಂಗ್ ಕ್ಲಾ ಡ್ರೈವಿಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ. ನಾನು ಅದೇ ಸ್ವಲ್ಪ ಮಳೆ ಎಲ್ಲ ಇತ್ತಲ್ವಾ, ಸೊ ಅದೆಲ್ಲ ಕಡಿಮೆ ಆಗ್ಲಿ ಅಂತ ಅಂದ್ಕೊಂಡು ಆಮೇಲೆ ಜಾಸ್ತಿ ಏನು ಪಾಪು ಕೂಡ ಟಾಣಿ ಇಲ್ಲ ಇವಾಗ. ಸೊ ಹಾಗಾಗಿ ಇವಾಗ ಸ್ವಲ್ಪ ಹಸ್ಬೆಂಡ್ ಹತ್ರ ಕೊಟ್ರೆ ಅವಳು ಕೂಡ ಸುಮ್ಮನೆ ಕುತ್ಕೊಂಡಿರ್ತಾಳೆ ಅಂತ ಅನ್ಕೊಂಡಿದ್ದೀನಿ. ನೋಡ್ಬೇಕು ಏನ್ ಮಾಡ್ತಾಳೆ ಇವಳು ಅಂತ. ಸರಿ ಬನ್ನಿ ನೋಡೋಣ. ಫೈನಲಿ ಇವತ್ತು ಆ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಹೇಗಾಗತ್ತೆ ಇವತ್ತು, ಹೆಂಗಿರತ್ತೆ ಇವತ್ತಿನ ಡ್ರೈವಿಂಗ್ ಕ್ಲಾಸ್ ನೋಡೋಣ ಬನ್ನಿ. ನೋಡಿ ಎಷ್ಟು ಮೋಡ ಹಾಕಿದೆ ಅಂತ, ಮಳೆ ಬೇರೆ ಹನಿತಾ ಇದೆ, ಲೈಟಾಗಿ ಬರ್ತಾ ಇದೆ. ಇವತ್ತಂತೂ ಡ್ರೈವಿಂಗ್ ಡ್ರೈವಿಂಗ್ ಕ್ಲಾಸ್ ಹೆಂಗಾಗತ್ತೆ ನೋಡ್ಬೇಕು. ನಾನೇ ಮುಂಚೆನೆ ಹೇಳ್ಬಿಟ್ಟಿದ್ದೀನಿ, ಸುಮ್ಮನೆ ಇಲ್ಲ ಅಂತಂದ್ರೆ ಏನಾದ್ರೂ ಮಿಸ್ಟೇಕ್ ಮಾಡ್ಬಿಟ್ರೆ ಬೈದ್ ಬಿಡ್ಬೇಡಿ ಇನ್ನ ಅಂತ. ಯಾಕೆ ಅಂತಂದ್ರೆ ತುಂಬಾ ಟೈಮ್ ಆಯ್ತಲ್ವಾ, ನನ್ಗೂ ಒಂದ್ ಸ್ವಲ್ಪ ಭಯ ಆಗತ್ತೆ. ಭಯದಲ್ಲಿ ತಬ್ಬಿ ಬಿಟ್ರೆ ಕಷ್ಟ ಅಂತ ಅನ್ಕೊಂಡು ಹೇಳ್ಬಿಟ್ಟಿದ್ದೀನಿ ಮುಂಚೆನೆ, ರೇಗಾಡ್ಬಾರ್ದು ಅಂತ. ಸೊ ನೋಡೋಣ ಏನ್ ಮಾಡ್ತಾರೆ ನಮ್ಮ
ದೊಡ್ಡದಾಗಿರೋ ಗ್ರೌಂಡ್ಗೆ ಹೋಗ್ತಾ ಇದೀವಿ. ಸೊ ಹಂಗೆ ಪಾಪುನು ಇದ್ದಾಳಲ್ವಾ ಜೊತೆಗೆ, ಸೊ ಹಂಗೆ.
ಹಾಗೆಲ್ಲ ಗುಂಡಿಗೆಲ್ಲ ತಗೊಂಡೋಗಿ ಹಾಕೆ
ಹಾ.
ಅಷ್ಟೊಂದು. ಸೊ ಹೆಂಗಾಗತ್ತೆ ನೋಡ್ಬೇಕು. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಹಂಗೆ ಸ್ವಲ್ಪ ಭಯನೂ ಇದೆ. ಯಾರಾದ್ರೂ ಫಸ್ಟ್ ಟೈಮ್ ಡ್ರೈವಿಂಗ್ ಕಲಿತಾ ಇದ್ರೆ, ಈ ತರ ನಂತರ ತುಂಬಾ ಲಾಂಗ್ ಗ್ಯಾಪ್ ಆಗ್ಬಿಟ್ಟು ಮತ್ತೆ ಕಲಿತಾ ಇದ್ರೆ ಈ ವಿಡಿಯೋ ನೋಡಿ ಒಂಥರ ಚೆನ್ನಾಗಿರುತ್ತೆ, ನಿಮ್ಗೆ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ಬೋದು.
ಬಂತು ಮಳೆ, ಬಂತು ಮಳೆ ಬಂತು.
ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು ನೋಡಿ, ಮಳೆನಲ್ಲಿ ಡ್ರೈವಿಂಗ್ ಕಲಿಬೇಕು.
ಕ್ರಿಕೆಟ್ ಆಡ್ತಾ ಇರಲ್ಲ ಅದೊಂದು.
ಹಾ ಕರೆಕ್ಟ್, ಕ್ರಿಕೆಟ್ ಅಂತೂ ಆಡ್ತಾ ಇರಲ್ಲ ನಾವು, ಅದೇ ಒಂದು ಅನ್ಕೊಂತಾ ಇದ್ವಿ. Because Sunday ಅಲ್ವಾ, ಯೂಶುವಲಿ ಆ ಥರ ಗ್ರೌಂಡ್ ಅಲ್ಲೆಲ್ಲ ಕ್ರಿಕೆಟ್ ಆಡ್ತಾ ಇರ್ತಾರೆ. ಹಾಗಾಗಿ ಇವಾಗ ಮಳೆ ಇರೋದ್ರಿಂದ ಅದೊಂದು ಇರಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಹೆಂಗಿರತ್ತೆ ನೋಡೋಣ. ಬಟ್ ಗ್ರೌಂಡ್ ಅಂತೂ ತುಂಬಾನೇ ಚೆನ್ನಾಗಿದೆ. ಆಲ್ಮೋಸ್ಟ್ ನಿಜ ಹೇಳ್ಬೇಕು ಅಂತಂದ್ರೆ ನನ್ನ ಮದ್ವೆ ಆದ ಟೈಮಿಂದ ಹೇಳ್ಕೊಟ್ ಹೇಳ್ತೀನಿ ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ನಿಂಗೆ ಅಲ್ಲಿ ಡ್ರೈವಿಂಗ್ ಹೇಳ್ಕೊಡ್ತೀನಿ ಆ ಕ್ಲಾ ಆ ಗ್ರೌಂಡ್ ಅಲ್ಲಿ ಅಂತ ಹೇಳ್ತಾ ಇದ್ರು. ಫೈನಲಿ ಇವತ್ತು ಹೋಗ್ತಾ ಇದ್ದೀನಿ, ಆಫ್ಟರ್ ತ್ರೀ ಇಯರ್ಸ್ ಮೇಲೆ ಆಯ್ತು ನೋಡಿ.
ಸ್ವಲ್ಪ ಡಿಲೇ ಆಗ್ತಿತ್ತು ಏನೋ, ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಮಾಡಿದಕ್ಕೆ ಸ್ವಲ್ಪ ಬೇಗನೆ ಆಯ್ತು.
ಆ ಸಬ್ಸ್ಕ್ರೈಬರ್ ಇದಾರಲ್ವಾ ಅವ್ರಿಗೆ ಅಂಕಿತಾ ಅಂತ ಹೆಸರಿದೆ ಅವ್ರದ್ದು.
ಹೆಸರಿದೆ.
ಸೊ ತುಂಬಾನೇ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಅವ್ರ ದಯೆಯಿಂದ ನೋಡಿ ಇವತ್ತು ಡ್ರೈವಿಂಗ್ ಕ್ಲಾಸ್ಗೆ ಹೋಗೋ ತರ ಆಯ್ತು, ಡ್ರೈವಿಂಗ್ ಕಲಿಯೋ ತರ. Because ಇಲ್ಲ ಅಂತಂದ್ರೆ ಇನ್ನು ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹೋಗೋಣ, ಇವಾಗ ಮಳೆ ಇದೆ, ಇವಾಗ ಇನ್ನೊಂದು ಬಿಸಿಲಿದೆ ಅಂತ ಹೇಳ್ತಾನೆ ಇದ್ರು. ಫೈನಲಿ ಇವತ್ತಂತೂ ಹೋಗ್ತಾ ಇದೀವಿ, ಅದೇ ಒಂದು ಖುಷಿ. ಅಂಡ್ ಬನ್ನಿ ಹೋಗೋಣ, ಆಲ್ಮೋಸ್ಟ್ ರೀಚ್ ಆಗ್ತಾ ಬಂದ್ವಿ ನಾವು.
ಫ್ರೆಂಡ್ಸ್, ಇವಾಗ ಇಲ್ಲಿ ಹಸ್ಬೆಂಡ್ ಕಾಣಿಕೆ ಹಾಕೋದಕ್ಕೆ ಹೋಗಿದ್ದಾರೆ. ಇಲ್ಲೊಂದು ಕಟ್ಟೆ ಕಾಣಿಸ್ತಿದೆಯಲ್ವಾ, ಇಲ್ಲಿ ವಿಷ್ಣುಮೂರ್ತಿ ಒತ್ತೆ ಕೋಲ ನಡೆಯುವಂಥ ಜಾಗ ಇದು. ಸೊ ಇಲ್ಲಿ ಈ ರೋಡಲ್ಲಿ ಪಾಸ್ ಆಗೋರು ಎಲ್ಲರೂ ಆಲ್ಮೋಸ್ಟ್ ಇಲ್ಲಿ ಬಂದು ಕಾಣಿಕೆ ಹಾಕಿ ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾರೆ. ಸೊ ನಾವು ಕೂಡ ಅಷ್ಟೇ ಇದನ್ನು ತುಂಬ ಫಾಲೋ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಇವಾಗ ಹಸ್ಬೆಂಡ್ ಹೋಗ್ಬಿಟ್ಟು ಕಾಣಿಕೆ ಹಾಕಿ ನಮಸ್ಕಾರ ಮಾಡಿ ಬಂದರು. ಆ್ಯಂಡ್ ನೋಡ್ಬೋದು ಆಲ್ಮೋಸ್ಟ್ ಗ್ರೌಂಡ್ ಹತ್ರ ಕೂಡ ರೀಚ್ ಆಗಿದ್ದೀವಿ. ಇದ್ರ ಪಕ್ಕನೇ ಇರೋದು ಗ್ರೌಂಡ್.
ಆ್ಯಂಡ್ ಆಕಾಶ ಆಕಾಶ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ.
ನಾನು ಹೇಳಿದ್ದೆ ಕ್ರಿಕೆಟ್ ಆಡಿ ನಿಕ್ಕೊಳ್ಳಿ. ನೋಡಿ ಇಲ್ಲಿ ಅಳ್ತಾ ಕೂತಿರೋದು,
ಆ ಕಾಕಿ ಕಾಕಿ ಕೊಡು, ಹಾಮ್ ಕೊಡು ಮಾಡ್ತಾ ನಿನಗೆ
ಅಜ್ಜಿ ಜೊತೆ ಬಿಟ್ಟು ಬರ್ಬೇಕಿತ್ತು.
ಪಾಪಡು ಕೂಗು ಆತು ಕೂಗಡಿ ಇದೆ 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 ಇಲ್ಲಿ ಹಾಮ್ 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 ಕೊಡು ಅಂತ ಬ್ರೇಕ್ ಹಾಕೊಂಡಿದ್ದು.
ಫ್ರೆಂಡ್ಸ್, ನಾವಿಲ್ಲಿ ನಾನು ಮತ್ತೆ ಮಗಳಿಲ್ಲಿ ಭಯ ಪಟ್ಕೊಂಡು ಕೂತಿದೀವಿ. ಇದು ಒಂದು ಕ್ಲಾಸಲ್ಲಿ ಮುಗಿಯೋ ತರ ಕಾಣಿಸ್ತಿಲ್ಲ ನಮ್ ಕತೆ. ತೋರಿಸ್ತೀನಿ ಇಲ್ಲಿ ನೋಡಿ, ನಮ್ಮ ಸ್ಟೂಡೆಂಟ್ ಅವ್ರು ಇಲ್ಲಿದ್ದಾರೆ. ಹಾ
ಗುರುಗಳಿಗೆ ನಮಸ್ಕಾರ ಮಾಡಿ.
ಹಾ.
ಇವಳಿಗೆ ಕ್ಲಚ್ ಬ್ರೇಕ್ ಹೇಳಿ ಸಾಕಾಯ್ತು ನನಗೆ, ಅಷ್ಟೇನಿಲ್ಲ, ಒಂದು ಮೂರು ಸಲ ಹೇಳಿದ್ದೀನಿ.
ಅಷ್ಟೆಲ್ಲ ಅಂತ ಮರತಿದೆ.
ಬಟ್ ಕುರು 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 ಮಗಳು ಕುಚ್ ಗೇರ್ ಚೇಂಜ್ ಮಾಡ್ದ ಮೊದಲು ಹ್ಯಾಂಡ್ ಬ್ರೇಕ್ ತೆಗೆ, ಬ್ರೇಕ್ ಇಲ್ಲಿ ಕಾಲ್ ಮಡಗು.
ನೀ ಗೇರ್ ಚೇಂಜ್ ಮಾಡಿ ಹ್ಯಾಂಡ್ ಬ್ರೇಕ್ ತೆಗಿಯಕ?
ನೋಡಿ ಇಲ್ಲೆಲ್ಲ ಇದೆ. ಅಲ್ಲಿ ಗ್ರೌಂಡ್ ಇತ್ತು, ಬಟ್ ಅಲ್ಲಿ
ಬಾ, ಹ್ಯಾಂಡ್ ಬ್ರೇಕ್ ತಗೋಲೇ ಗೊತ್ತಿಲ್ಲ,
ಮಕ್ಳು ಆಟ ಆಡ್ತಾ ಇದ್ದಾರೆ ಅಲ್ಲಿ ಕ್ರಿಕೆಟು. ಸೊ ಇವತ್ತು ಸಂಡೇ ಅಲ್ವಾ, ಸೊ ನಾಳೆ ಸಂಜೆ ತಿರ್ಗಾ ಬಂದಾಗ ಗ್ರೌಂಡಲ್ಲಿ ಸಿಗ್ಬೋದು. ಇಲ್ಲಿ ಸ್ವಲ್ಪ ಚಿಕ್ಕದಾಗಿರೋ ಗ್ರೌಂಡ್ ಇದೆ, ಅಲ್ಲಿ ಇವಾಗ ಸೆಷನ್ ನಡೀತಾ ಇದೆ.
ಲೆವೆಲ್ ಆಗಿಲ್ಲ.
ಫಸ್ಟ್ ಸೆಷನ್ ಒಂದು ಹತ್ತು ಸೆಷನ್ ಬೇಕು ಅನ್ಸುತ್ತೆ ನಂಗೆ ನೋಡುವಾಗ. ಇವಳು ನೋಡಿ ಇಲ್ಲಿ ಮಗಳು, ಅಮ್ಮ ಡ್ರೈವಿಂಗ್ ಸೀಟಲ್ಲಿ ಕೂತಾಗ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಕಿತಾಪತಿ ನಾಯಿಗೆ ಟಾಟ ಮಾಡೋದು ನೋಡು.
ಸೊ ಹಂಗೆ ಇವಾಗ ನೋಡಿ ನಾಯಿಗೆ ಟಾಟ ಮಾಡ್ತಾ ಇದ್ದಾಳೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಡ್ರೈವಿಂಗ್ ಮಾಡ್ತಾ ಇದ್ದಾಳೆ, ಬೆಟರ್. ಆವಾಗ ಫಸ್ಟ್ಗೆ ಒಂದು ಎರಡು ನಿಮಿಷ ನೋಡಿದಾಗ ನನಗೆ ತಲೆ ಕೆಟ್ಟೋಗಿತ್ತು, ಹೆಂಗೆ ಹೇಳ್ಕೊಡೋದು ಅಂತ. ಇವಾಗ ಸ್ವಲ್ಪ ಬೆಟರ್, ಫಸ್ಟ್ ಗೇರಲ್ಲಿ ಮೂವ್ ಆಗ್ತಾ ಇದೆ ಗಾಡಿ. ಸೊ ಹಂಗೆ ಇವಾಗ ಸರ್ಕಲ್ ಸರ್ಕಲ್ ಓಡಿಸ್ತಾ ಇದ್ದೀನಿ, ಇನ್ನು ತಲೆ ಸುತ್ತಿಲ್ಲ ಅಂದರೆ ಸಾಕು. ನೋಡಿ ಹೋಗ್ತಾ ಇದೆ. ಇನ್ನು ಚಿಪ್ಸ್ ಪ್ಯಾಕೆಟ್ ಕೂಡ ಇದೆ ಇಲ್ಲಿ. ಸೊ ಸ್ಪೀಡ್ ಹೋಗ್ತಲ್ಲಿ ಗುಂಡಿದ್ದು ನೋಡಿ, ಹೋಗೋರು ಬರೋರೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ.
ತಿರುಗಿಸಿ ಬೆಚ್ಚಾತಾಳಿ ಈಗ
ಹ್ಮ್ ಹಬ್ಬ ನಂಗೆ ಸ್ವಲ್ಪ ಹೋಪ್ಸ್ ಬರ್ತಾ ಇದೆ ಇವಾಗ ಇವಳಿಗೆ ಪ್ರಾಕ್ಟೀಸ್ ಬೇಗ ಆಗ್ಬೋದು ಅಂತ. ಏ ನಾಯಿದೆ ಒಂದು, ಪ್ರಾಣಹಾನಿ ಎಲ್ಲ ಮಾಡಂಗಿಲ್ಲ. ರಜ್ಜೆ ಬ್ರೇಕ್ ಹಿಡಿಯಕ್ಕೂ ಪಚ್ಕಲ್ಲ, ಮೆಲ್ಲ ಸ್ಲೋ. ಹಬ್ಬ ಪರವಾಗಿಲ್ಲ, ಇನ್ನು ಕ್ಲಾಸ್ ತಗೊಬೋದು. ಸ್ಟೂಡೆಂಟನ್ನು ಎಕ್ಸೆಪ್ಟ್ ಮಾಡಿದ್ದೀನಿ ನಾನು.
ಬಾರಿ ಅಷ್ಟೆಲ್ಲಾನು ಬರಗೆಟ್ಟಿದ್ದೆ ಹೇಳಂದ ಅಭಿಪ್ರಾಯ.
ಓಕೆ, ಒಂದ್ಸಲ ಓಮ್ನಿ ಓಡಿಸಿದ್ಲಂತೆ ಎಲ್ ಎಲ್ ಆರ್.
ಒಂದ್ ಸತಿ ಅಲ್ಲ, ತುಂಬಾ ಸತಿ ಓಡಿಸಿದ್ದೆ.
ಆಮೇಲೆ ಇನ್ನೊಂದೇನು ವಿಷಯ ಅಂದರೆ, ಎಲ್ ಎಲ್ ಆರ್ ಆಗಿದೆ, ಇನ್ನು ಒಂದು ಸಿಕ್ಸ್ ಮಂತ್ಸ್ ಸಿಕ್ಸ್ ಮಂತ್ಸ್ ಏನೋ ಟೈಮ್ ಇದೆ, ಅದ್ರ ಒಳಗಡೆಗೆ ಆಗಬೇಕು.
ಎಸ್,
ಬಟ್ ನಾನು ಹೇಳಿದ್ದೀನಿ ವಿದಿನ್ ಒನ್ ಮಂತಲ್ಲಿ ಇವಾಗ ಫುಲ್ ಪ್ರಾಕ್ಟೀಸ್ ಆಗಿ ಲೈಸೆನ್ಸ್ ಆಗಿರಬೇಕು ಅಂತ. ಸೊ ಹಂಗೆ ನೋಡಿ ಸನ್ಸೆಟ್ ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಗುರುವಾರ ತುಂಬಾ ಬೈತಾ ಹೋಗ್ತಿದೆ.
ನೋಡಿ ಇಷ್ಟೊತ್ತು ಲೆಫ್ಟ್ ಟರ್ನ್ ಮಾಡೋದು ಮಾತ್ರ ಕಲಿತಾ ಇದ್ಲು, ಇವಾಗ ರೈಟ್ ಟರ್ನ್ ಸ್ವಲ್ಪ ಪ್ರಾಕ್ಟೀಸ್ ಆಗ್ತಾ ಇದೆ. ಆಮೇಲೆ ಒಂದು ಸೈಡ್ಗೆ ಮಾತ್ರ ಟರ್ನ್ ಇರೋ ಕಡೆ ಹಾಂ ಇವಾಗ ಅವಳು ಬೇಕಾದಲ್ಲೆಲ್ಲ ಹೋಗ್ತಿದ್ದಾಳಂತೆ.
ಇವಾಗ ನಾನು ಹೇಳಿದಲ್ಲೆಲ್ಲ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ನಾನು ಇವಾಗ ಆವಾಗ ಸ್ಟಾರ್ಟ್ ಮಾಡಿದಾಗಿಂದ ಬೆಟರ್. ಇವಾಗ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಯ್ತು ಇವಾಗ, ಫೋರ್ ಇಯರ್ಸ್ ಮೇಲೆ ಆಯ್ತು.
ಫೋರ್ ಇಯರ್ಸ್ ಮೇಲಾಯ್ತು. ನಾನು ಪಿ ಯು ಸಿನಲ್ಲಿ ಇರ್ಬೇಕಂತ ಕಲ್ತಿರೋದು. ಫೋರ್ ಇಯರ್ ಅಲ್ಲ, ಫೈವ್ ಇಯರ್ ಮೇಲಾಯ್ತು.
ಗಾಡಿ ಓಡಿಸುವಾಗ ಮಾತಾಡಬಾರ್ದು. ನೋಡಿ ಇದು ಲೊಕೇಶನ್ ಅಂತೂ ಸೂಪರ್ ಆಗಿದೆ. ಈ ಜಾಗದಲ್ಲಿ ಭೂತಕೋಲ ಒತ್ತೆಕೋಲ ಎಲ್ಲ ಆಗುತ್ತೆ.
ಫೋಟೋಶೂಟ್
ಫ್ರೆಂಡ್ಸ್ ಏನ್ ಗೊತ್ತಾ, ಇವಳು ಹೇಳಿದ್ಲು ನಾನು ಸ್ವಲ್ಪ ಕಣ್ಮುಚ್ಚಿ ಕೂತ್ಕೊಬೇಕಂತೆ. ಸೊ ಹಂಗೆ ನಂಗೆ ಅಷ್ಟೊಂದು ಧೈರ್ಯ ಬರ್ತಾ ಇಲ್ಲ, ಫಸ್ಟ್ ಡೇ ಅಲ್ವಾ.
ನಾನೇ ತಗೊಂಡು ಹೋಗ್ತೀನಿ.
ಅವಳೇ ತಗೊಂಡು ಹೋಗ್ತಾಳೆ. ಇವಾಗ ನೋಡಿ ಪ್ರಾಕ್ಟೀಸ್ ಆಗಿದೆ, ನಾನು ಜಾಸ್ತಿ ಏನು ಭಯ ಬಿದ್ಕೊಂಡು ಇದು ಮಾಡಿಲ್ಲ.
ಏ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್.
ಇನ್ನು ನಾಲ್ಕು ಕ್ಲಾಸಲ್ಲಿ ನನ್ನ ಸೈಡಿಂದ ಅಪ್ರೂವಲ್ ಸಿಗ್ಬೋದು ಅನಿಸುತ್ತೆ, ಗೊತ್ತಿಲ್ಲ ರೋಡಲ್ಲಿ ಯಾವ ಥರ ಆಗುತ್ತೆ ಅಂತ.
ನನ್ನ ಗೇರ್ ಚೇಂಜ್ ಮಾಡೆಲ್ಲ ಹೋಗ್ಬೇಕಲ್ಲ,
ಗೇರ್ ಚೇಂಜ್ ಮಾಡೋದೆಲ್ಲ ಪ್ರಾಕ್ಟೀಸ್ ಆಗಿಲ್ಲ. ಫಸ್ಟ್ ಡೇ ಇಷ್ಟೇ ಸಾಕು ಅಂತ ಇವಾಗ ಇದು ಮಾಡಿರೋದು. ಏನಕ್ಕೆ ಅಂದರೆ ಗೇರ್ ಚೇಂಜ್ ಮಾಡುವಾಗ ಆಮೇಲೆ
ಸ್ಟೂಡೆಂಟ್ ತುಂಬಾ ಇಂಟ್ರೆಸ್ಟ್ ಅಲ್ಲಿ ಇದ್ದಾಳೆ ಫ್ರೆಂಡ್ಸ್.
ಸ್ಟೂಡೆಂಟ್ಗೆ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ, ಅದಕ್ಕೋಸ್ಕರ ಆಗ್ಬೋದು ಅಂತ.
ಫ್ರೆಂಡ್ಸ್, ಇವಾಗ ಫಸ್ಟ್ ಡೇ ಕ್ಲಾಸ್ ಮುಗೀತು, ತುಂಬ ಚೆನ್ನಾಗಾಯಿತು. ಆ್ಯಂಡ್ ಪರವಾಗಿಲ್ಲ, ಒಂದು ಸ್ವಲ್ಪ ನನಗೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ತುಂಬ ಏನು ಭಯ ಇರಲಿಲ್ಲ, ಬಟ್ ಆದರೂ ಸ್ವಲ್ಪ ಭಯ ಇತ್ತು, because ತುಂಬ ಟೈಮ್ ಆಗಿತ್ತಲ್ವ, ಹಾಗಾಗಿ. ಬಟ್ ಇವತ್ತು ಚೆನ್ನಾಗಿ ಅನ್ನಿಸ್ತು ಮಾತ್ರ, ಒಂಥರ ಒಂಥರ ಖುಷಿ ಆಯಿತು.
ಚಪ್ಪಲಿ ಹಾಕೊಂಡು ಪ್ರಾಕ್ಟೀಸ್ ಮಾಡೋದು ಕೇಳಿದೆ, ಕೇಳಿಲ್ಲ ಜನ.
ಬಟ್ ನಂಗೆ ಏನಂದರೆ, ನಾನು ಫಸ್ಟಿಂದ ಪ್ರಾಕ್ಟೀಸ್ ಮಾಡಬೇಕಂದ್ರೂ ಚಪ್ಪಲಿ ಹಾಕ್ಕೊಳ್ತಾನೆ ಇರಲಿಲ್ಲ. ಸೊ ಡ್ರೈವಿಂಗ್ ಕ್ಲಾಸಲ್ಲಿ ಯೂಶ್ವಲಿ ಆ ಥರ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ನಂಗೆ ಅದು ಅಭ್ಯಾಸ ಬಿಟ್ಟೋಗ್ಬಿಟ್ಟು ಇಲ್ಲಿಯೂ ಅದೇ ಥರ ಭಯ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಂಗೆ ಹೆಂಗೆ ಕಂಫರ್ಟೇಬಲ್ ಅನಿಸುತ್ತೋ ಅದೇ ಥರ ಮಾಡೋಣ ಅಂತಂದ್ಬಿಟ್ಟು ಚಪ್ಪಲಿ ಏನೂ ಹಾಕಿಲ್ಲ. ಸೊ ಸರಿ, ನೋಡೋಣ ನೆಕ್ಸ್ಟ್ ಡೇ ಕ್ಲಾಸ್ ಹೆಂಗಿರುತ್ತೆ ಏನು ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಫಸ್ಟ್ ಡೇ ಕ್ಲಾಸ್ ಮುಗೀತು, ಬನ್ನಿ ಇನ್ನು ಹೊರಡೋಣ ಮನೆಗೆ. ಸೊ ಇವತ್ತಿನ ಡ್ರೈವಿಂಗ್ ಕ್ಲಾಸ್ ಮುಗೀತು, ಇನ್ನು ಮನೆಗೆ ಹೋಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಬರ್ತಾ ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ಇವಾಗ ಹಸ್ಬೆಂಡ್ ತರಕಾರಿ ತರೋದಕ್ಕೆ ಹೋಗಿದ್ದಾರೆ. ಹಾಗೆ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು. ಸೊ ಪಾಪು ಕೂಡ ಅವಳ ಅಪ್ಪನ ಜೊತೆಗೆ ಹೋಗಿದ್ದಾಳೆ ತರಕಾರಿ ಎಲ್ಲ ತೊಗೊಂಡು ಬರೋದಕ್ಕೆ ಅಂತ. ನಾನಿಲ್ಲಿ ಕಾರಲ್ಲಿ ಕುತ್ಕೊಂಡಿದ್ದೀನಿ. ಪಾಪುಗೆ ನಾನು ಬರ್ತಾ ಬಾಳೆಹಣ್ಣೆಲ್ಲ ತೊಗೊಂಡಿದ್ದೆ. ಸೊ ಅವಳಿಗೆ ಕಾರಲ್ಲೇ ತಿನ್ನಿಸ್ಕೋಬೋದು ಅಂತ. ಸೊ ಹಾಗೆ ಅವಳಿಗೂ ಅದನ್ನೆಲ್ಲ ಕೊಟ್ಟಿದ್ದು ಆಗಿದೆ. ಸೊ ಇನ್ನೇನು ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ ಆಡಬೇಕು ಅವಳ ಜೊತೆಗೆ. ಅಪ್ಪ ಮಗಳು ಬಂದರು ನೋಡಿ, ಇನ್ನು ಮನೆಗೆ ಹೊರಡೋಣ. ಮನೆಗೆ ಹೋದ ನಂತರ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಂದಿದ ತಕ್ಷಣ ಇವಾಗ ಆವಾಗಲೇ ಬರ್ತಾ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಿ ಅಲ್ವಾ, ಸೊ ಇವಾಗ ಅದನ್ನೆಲ್ಲ ಎತ್ತಿಡಬೇಕು. ಫಸ್ಟ್ ಅದನ್ನು ಎತ್ತಿಟ್ಬಿಟ್ಟು ಕೆಲವೊಂದೆಲ್ಲ ಫ್ರಿಜ್ಜಲ್ಲಿ ಇಡೋದು ಆ ಥರದ್ದೆಲ್ಲ ಇದೆ. ಸೊ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಮತ್ತೆ ಪಾಪು ಜೊತೆಗೆ ಇವಾಗ ವಾಕಿಂಗ್ ಹೋಗ್ತಾ ಇದ್ದೀನಿ. ಅವಾಗ ತಾನೇ ಸ್ವಲ್ಪ ಮಳೆ ಎಲ್ಲ ಬಂದಿತ್ತು. ಇಲ್ಲಿ ನೋಡಿ ಕೆಲವೊಂದೆಲ್ಲ ಹುಳುಗಳು, ಬಸವನ ಹುಳು ಥರದ್ದಿರೋದು ಎಲ್ಲ ಇದೆ. ಅದನ್ನೆಲ್ಲ ನೋಡ್ಕೊತಾ ಇದ್ದಾಳೆ ಅವಳಂತೂ. ಎಲ್ಲ ಓಡಿಸೋದು ಅಂತ ಸುಮ್ಮನೆ ಅದ್ರ ಎದುರುಗಡೆ ಹೋಗ್ಬಿಟ್ಟು ಬೊಬ್ಬೆ ಹಾಕ್ಕೊಂಡಿರ್ತಾಳೆ. ಆ್ಯಂಡ್ ಇಲ್ಲಿ ಬಂದು ನಾಯಿ ಹತ್ರ ಎಲ್ಲನೂ ಮಾತಾಡಿಸ್ಕೊಂಡಿರ್ತಾಳೆ.
ಫ್ರೆಂಡ್ಸ್, ಇವಾಗ ಬಂದು ನೋಡಿ ಪಾಪು ಜೊತೆ ವಾಕಿಂಗ್ ಆಗ್ತಾ ಇದೆ. ಅವಳಂತೂ ಬಂದಿದ ತಕ್ಷಣ ಚಪ್ಪಲಾಕ್ಸು ಹೋಗೋಣ ಆ ಕಡೆ ಈ ಕಡೆ ಅಂತ ಹೇಳ್ತಾ ಇದ್ದಾಳೆ. ಸೊ ಹಾಗಾಗಿ ಅವಳನ್ನು ಕರ್ಕೊಂಡು ಫುಲ್ಲು ಓಡಾಡಿಸ್ತಾ ಇದ್ದೀನಿ. ಎಂಥದ್ದು ಕೈ ಹಿಡಿಯವಲ್ಲಾಗದ, ಎಂಥದ್ದು ಹಾಯ್ ಮಾಡುದ.
ಫ್ರೆಂಡ್ಸ್, ಇವಾಗ ಇಲ್ಲೇ ಒಂದು ಪೇರಳೆ ಮರ ಇತ್ತು ಅಲ್ವಾ, ನಾನು ವ್ಲಾಗ್ಸಲ್ಲಿ ತೋರಿಸಿದ್ದೀನಿ. ಸೊ ಅದ್ರಲ್ಲಿ ಒಂದು ಪೇರಳೆ ಇತ್ತು. ನಿನ್ನೆ ಆ್ಯಕ್ಚುಲಿ ಕೊಯ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಸೊ ಫೈನಲ್ ಇವತ್ತು ಹೋಗ್ಬಿಟ್ಟು ಕೊಯ್ಯೋಣ, ಇಲ್ಲ ಅಂತಂದರೆ ಯಾವ್ದಾದ್ರು ಹಕ್ಕಿ ಎಲ್ಲ ತಿಂದ್ಬಿಡತ್ತೆ.
ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ, ಸಕ್ಕದಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ್ಯಂಡ್ ಇಲ್ಲಿ ನೋಡಿ ಪೇರಳೆ ಇದೆ, ಕೊಯ್ಯೋಣ.
ಸ್ವಲ್ಪ ಇಲ್ಲೊಂದು ಇದಾಗ್ಬಿಟ್ಟಿದೆ, ಅದು ಬಿಟ್ಟು ಚೆನ್ನಾಗಿದೆ. ಇಲ್ಲಿರೋದು ಇನ್ನೂ ಬಲ್ತಿಲ್ಲ, ಬೇರೆ ಎಲ್ಲ ಎಳೆದು ಅನ್ಸುತ್ತೆ. ಓಕೆ, ಇದು ಒಂದು ಪೇರಳೆ ಇದೆ. ಓ, ಎಂತ ಮಗಳು? ಹ್ಞೂ, ಎಂಥದ್ದು? ಟಾಟ ಮಾಡೋದು, ಟಾಟ ಮಾಡು. ಹತ್ತು ಹೋಗಡ, ಕೆಸರಿಂಗ್ ಹೋಗಡ. ಹ್ಞೂ, ಬಾಯ್ ಇತ್ತೆ ಹೋಪ.
ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ವ್ಲಾಗ್? ತುಂಬ ವರ್ಷಗಳ ನಂತರ ಮತ್ತೆ ನಾನು ಕಾರ್ ಡ್ರೈವಿಂಗ್ ಮಾಡ್ತಾ ಇರೋದು, ಕಲಿತಾ ಇರೋದು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿತ್ತು ಒಂಥರ. ನನ್ನ ಕಾರ್ ಡ್ರೈವಿಂಗ್ ಜರ್ನಿ ಹೆಂಗೆ ಹೋಗುತ್ತೆ ನೋಡೋಣ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.